Welcome to Raaghu's Zone. ಇವತ್ತಿನ ಸ್ಪೆಷಲ್ ಏನು ಅಂದ್ರೆ ಒತ್ತು ಶಾವಿಗೆ ಹಾಗೆ ಅದು ಕಾಂಬಿನೇಷನ್ ಆಗಿ ರಸಾಯನ ಮಾಡ್ತಾ ಇದ್ದೀನಿ. ಅದು ರಸಾಯನ ಅಂದ್ರೆ ಇವಾಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣಿನ ರಸಾಯನ ಇದು ನಮ್ಮ ಅಜ್ಜಿ ಮಾಡ್ತಾ ಇದ್ದಂತ ಟ್ರೆಡಿಷನಲ್ ಫುಡ್ ಆಗಿದೆ. ಬನ್ನಿ ಇವಾಗ ಒತ್ತು ಶಾವಿಗೆ ಹಾಗೆ ಮತ್ತೆ ರಸಾಯನ ಮಾಡೋದು ಹೇಗೆ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನಮ್ಮ ಅಜ್ಜಿ ಒತ್ತು ಶಾವಿಗೆಗೆ ಗಸಗಸೆ ಹಾಲು ಕೂಡ ಮಾಡೋರು, ತುಂಬಾ ಚೆನ್ನಾಗಿರೋದು. ಹಾಗೆ ತೆಂಗಿನ ಹಾಲು ಕೂಡ ಮಾಡೋರು ಸ್ವೀಟ್ ಆಗಿ, ಅದು ಕೂಡ ತುಂಬಾ ರುಚಿಯಾಗಿರೋದು. ಈಗ ಏನಂದ್ರೆ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ನಮ್ಮ ಅಜ್ಜಿ ಬಂದ್ಬಿಟ್ಟು ಮಾವಿನ ಹಣ್ಣಿನ ಸೀಸನ್ ಇರೋ ಟೈಮಲ್ಲಿ ಬಂದ್ಬಿಟ್ಟು ಅದನ್ನ ಯಾವಾಗ್ಲೂ ಬಂದ್ಬಿಟ್ಟು ಒತ್ತು ಶಾವಿಗೆ ಕಾಂಬಿನೇಷನ್ ಆಗಿ ರಸಾಯನನೇ ಮಾಡೋದು. ಅದನ್ನು ನಿಮ್ಗೆ ತೋರ್ಸ್ಕೊಡೋಣ, ಅದು ಆ ಸವಿನ ನೀವು ಸವಿಬೇಕು ಅಂತ ಹೇಳಿ ನಾನು ನಿಮ್ಗೆ ಈ ರಸಾಯನ ಮಾಡೋದು ಒತ್ತು ಶಾವಿಗೆ ಮಾಡೋದನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೆ ಅದಕ್ಕೆ ಬೇಕಾಗಿರುವಂತ ಸಾಮಗ್ರಿಗಳು ಏನು ಅಂತ ಕೂಡ ಬನ್ನಿ ತಿಳಿಸ್ಕೊಡ್ತೀನಿ. ಬನ್ನಿ ಒತ್ತು ಶಾವಿಗೆ ಮತ್ತೆ ಮಾವಿನ ಹಣ್ಣಿನ ರಸಾಯನಕ್ಕೆ ಬೇಕಾಗಿರುವಂತ ಸಾಮಗ್ರಿಗಳು ನೋಡೋಣ. ಮೊದಲನೇದಾಗಿ ಬಂದ್ಬಿಟ್ಟು ರಸಾಯನಕ್ಕೆ ಬಂದ್ಬಿಟ್ಟು ನಾನು ಅರ್ಧ ಕೆಜಿ ಮಾವಿನ ಹಣ್ಣಿನ ತಗೊಂಡಿದ್ದೀನಿ. ಮಾವಿನ ಹಣ್ಣಿನ ಸರಿಯಾಗಿ ಸಿಪ್ಪೆ ತೆಗೆದು ಹಾಗೂ ನಾನು ಅದನ್ನ ಸಣ್ಣ ಸಣ್ಣ ಹೋಳುಗಳು ಮಾಡಿಕೊಂಡು ಕೈನಲ್ಲೇ ಸ್ಮ್ಯಾಶ್ ಮಾಡಿದ್ದೀನಿ. ಮತ್ತೆ ಇದಕ್ಕೆ ನಾನು ಅರ್ಧ ಬೌಲಷ್ಟು ಬಂದ್ಬಿಟ್ಟು ಸಕ್ಕರೆನ ತಗೊಂಡಿದ್ದೀನಿ. ಸ್ವಲ್ಪ ನಾನು ಹಾಗೆ ಸಕ್ಕರೆ ಜೊತೆಗೆ ನಾನು ಯಾಲಕ್ಕಿ ಒಂದು 5 ಯಾಲಕ್ಕಿನ ನಾನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆ ಉಪ್ಪನ್ನ ತಗೊಂಡಿದ್ದೀನಿ. ಹಾಗೆ ಒಂದು ಬೌಲಷ್ಟು ಗಟ್ಟಿ ಹಾಲನ್ನ ತಗೊಂಡಿದ್ದೀನಿ. ಇದು ರಸಾಯನಕ್ಕೆ ಬೇಕಾಗಿರುವಂಥ ಪದಾರ್ಥಗಳು. ಆಮೇಲೆ ಒತ್ತು ಶಾವಿಗೆ, ಒತ್ತು ಶಾವಿಗೆಗೆ ಮುಖ್ಯವಾಗಿ ಏನು ಅಂದ್ರೆ ಅಕ್ಕಿ ಹಿಟ್ಟು. ಇದು ಅಕ್ಕಿ ಹಿಟ್ಟು ಅಂದ್ರೆ ವಿಶೇಷವಾದ ಅಕ್ಕಿ ಹಿಟ್ಟು. ಇದು ಅಕ್ಕಿ ಹಿಟ್ಟು ಮಾಡ್ಕೊಳ್ಳೋದು ಹೇಗೆ ಅಂದ್ರೆ ಇದು ಪ್ರೋಸೆಸಿಂಗ್ ಬಹಳ ಲೆಂತಿ ಆಗಿರೋದ್ರಿಂದ ನಾನು ನಿಮಗೆ ಬಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ಒತ್ತು ಶಾವಿಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಒತ್ತು ಶಾವಿಗೆ ಮಾಡಿ ಆದ್ಮೇಲೆ ಅದಕ್ಕೆ ಮೇಲೆ ಹಾಕೋದಕ್ಕೋಸ್ಕರ ನಾನು ಗಸಗಸೆ ಮತ್ತು ಚಿಯಾ ಸೀಡ್ಸ್ನ ಫ್ರೈ ಮಾಡಿ ನಾನು ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಒತ್ತು ಶಾವಿಗೆ ಮಾಡೋದನ್ನ ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಈಗ ಒತ್ತು ಶಾವಿಗೆ ಮಾಡೋದಕ್ಕೆ ಮೊದಲನೇದಾಗಿ ಒಂದು ಪಾತ್ರೆನ ಇಟ್ಟಿದ್ದೀನಿ. ಯಾಕಂದ್ರೆ ಅಕ್ಕಿ ಹಿಟ್ಟನ್ನ ನಾವು ಬೇಯಿಸ್ಕೋಬೇಕಾಗತ್ತೆ. ಅದಕ್ಕೆ ನಾನು ಒಂದು ಬೌಲ್ ಅಕ್ಕಿ ಹಿಟ್ಟು ತಗೊಂಡಿರೋದ್ರಿಂದ ಒಂದೂವರೆ ಬೌಲು ನೀರು ಹಾಕ್ಬೇಕಾಗತ್ತೆ. ಬನ್ನಿ ಇವಾಗ ಈ ಪಾತ್ರೆಗೆ ನೀರು ಹಾಕೊಳ್ಳೋಣ. ಈಗ ಒಂದೂವರೆ ಬೌಲಷ್ಟು ನೀರನ್ನು ಹಾಕ್ತಾ ಇದ್ದೀನಿ ನಾನು. ಒಂದು ಬೌಲಷ್ಟು ನಾನು ಅಕ್ಕಿ ಹಿಟ್ಟನ್ನ ತಗೊಂಡಿರೋದ್ರಿಂದ ಇದಕ್ಕೆ ಒಂದೂವರೆ ಬೌಲಷ್ಟು ನೀರು ಬೇಕಾಗುತ್ತೆ. ಈಗ ನಾನು ಸ್ಟವ್ನ ಆನ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವೀಟ್ಗೆ ಆಗಿರೋದ್ರಿಂದ ಸ್ವೀಟ್ ಮಾಡ್ತಾ ಇದೀವಲ್ಲ ರಸಾಯನಕ್ಕೆ, ಹಾಗಾಗಿ ಒಂದೇ ಒಂದು ಪಿಂಚಷ್ಟು ನಾನು ಉಪ್ಪನ್ನ ಹಾಕ್ತಾ ಇದ್ದೀನಿ. ಈಗ ಬೌಲಲ್ಲಿರುವಂಥ ಅಕ್ಕಿ ಹಿಟ್ಟನ್ನ ಒಂದು ಸ್ಪೂನಷ್ಟು ಫಸ್ಟಿಗೆ ಹಾಕಿ ಸ್ವಲ್ಪ ನಾನು ಕಲಿಸ್ಕೊಳ್ತೀನಿ. ಯಾಕಂದರೆ ಚೆನ್ನಾಗಿ ಆಮೇಲೆ ಎಲ್ಲ ಅಕ್ಕಿ ಹಿಟ್ಟು ಹಾಕಿದ್ರು ಚೆನ್ನಾಗಿ ಸೆಟ್ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಒಂದು ಸ್ಪೂನ್ ಇಲ್ಲ 2 ಸ್ಪೂನ್ ಅಂತ ಬೇಕಂದ್ರೆ ಹಾಕ್ಕೊಂಡು ಫಸ್ಟೇ ಈ ನೀರಿಗೆ, ತಣ್ಣಗಿರೋ ನೀರಿಗೆ ನಾವು ಸೆಟ್ ಮಾಡ್ಕೋಬೋದು. ಆಗ ಬೇಗ ಎಲ್ಲ ಕಡೆ ಹೊಂದ್ಕೊಳ್ಳುತ್ತೆ, ಗಂಟು ಗಂಟು ಆಗೋದಿಲ್ಲ.
ಆಮೇಲೆ ನೀರು ಕುದಿ ಬಂದಾಗ ನಾವು ಫುಲ್ಲಾಗಿ ಒಂದು ಬೌಲ್ ಅಕ್ಕಿ ಹಿಟ್ಟು ಇಟ್ಕೊಂಡಿದೀವಲ್ಲ, ಅದನ್ನ ಫುಲ್ಲು ನಾವು ಈ ಪಾತ್ರೆ ಒಳಗೆ ಹಾಕ್ಬೋದು. ಈಗ ನೀರು ಚೆನ್ನಾಗಿ ಕುದೀತಾ ಇದೆ ನೋಡಿ, ಚೆನ್ನಾಗಿ ನೀರು ಕುದೀತಾ ಇದೆ. ಈ ಥರ ನೀರು ಚೆನ್ನಾಗಿ ಕುದಿಬೇಕು. ಈ ಟೈಮಲ್ಲಿ ನಾವು ಒಂದು ಫ್ಲೇಮ್ನ ಫುಲ್ಲು ಸಣ್ಣ ಮಾಡ್ಕೋಬೇಕು. ಮಾಡಿಕೊಂಡು ಒಂದು ಬೌಲ್ ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೀನಲ್ಲ, ಈಗ ನಾನು ಸ್ವಲ್ಪ ಸ್ವಲ್ಪವಾಗಿ ಇದ್ರ ಜೊತೆ ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡು ನಾನು ಕಲಿಸ್ತಾ ಹೋಗ್ತೀನಿ. ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಡ್ಬೇಕು. 2ರಿಂದ 3 ನಿಮಿಷ ಇದೇ ರೀತಿ ಫ್ಲೇಮ್ನ ಸಣ್ಣದಲ್ಲಿ ಇಟ್ಕೊಂಡು ಈ ರೀತಿ ಬೇಯಿಸ್ಕೋಬೇಕು ಹಿಟ್ಟನ್ನ. ಇದು ಕರೆಕ್ಟಾಗಿರುತ್ತೆ ಆ್ಯಕ್ಚುಲಿ. ಒಂದು ಬೌಲ್ಗೆ 1.5 ಬೌಲ್ ನೀರು ಹಾಕಿದ್ದೀನಿ, ಅಷ್ಟೇ ಸಾಕಾಗುತ್ತೆ. ಜಾಸ್ತಿ ಹಾಕಬಾರ್ದು, ಮೆತ್ತಗೆ ಮಾಡ್ಕೋಬಾರ್ದು. ನೋಡಿ ಇವಾಗ ಇದು ಆಗಿದೆ. ಈಗ ನಾನು ಆಫ್ ಮಾಡಿಬಿಟ್ಟು ಇದನ್ನ ಸ್ಟೌವ್ನ ಆಫ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿ ನಾನು ಒಂದು 5 ನಿಮಿಷ ಹಾಗೆ ಬಿಡ್ತೀನಿ ಇದನ್ನ. ಈಗ ಅಕ್ಕಿ ಹಿಟ್ಟನ್ನ ಮುಚ್ಚಿ ನಾವು 5 ನಿಮಿಷ ಪಕ್ಕಕ್ಕಿಡೋಣ. 5 ನಿಮಿಷ ಹಾಗೆ ಅದು ದಮ್ಮಲ್ಲಿರಲಿ. ಹಾಗೆ ಇಲ್ಲಿ ಕುಕ್ಕರ್ನ ತಗೊಳ್ಳೋಣ. ಇಡ್ಲಿ ಕುಕ್ಕರ್ನ ತಗೊಂಡು ನಾವು ಬೇಯಿಸಿರೋ ಹಿಟ್ಟನ್ನ ಹಬೆನಲ್ಲಿ ಬೇಯಿಸ್ಕೊಳ್ಳೋಣ. ಹಾಗಾಗಿ ನಾನು ಇಡ್ಲಿ ಕುಕ್ಕರ್ನ ತಗೊಂಡಿದ್ದೀನಿ. ಇದಕ್ಕೆ 2 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ಈಗ ಇಡ್ಲಿ ಕುಕ್ಕರ್ ಒಳಗೆ ನಾನು ಜಾಲಿ ಇರುವಂತ ಇಲ್ಲಿ ಸಣ್ಣ ಸಣ್ಣ ತೂತಿರುವಂತ ಪ್ಲೇಟ್ನ ನಾನು ಇಡ್ತಾ ಇದ್ದೀನಿ. ಯಾಕಂದ್ರೆ ಹಬೆನಲ್ಲಿ ಹಿಟ್ಟನ್ನ ನಾನು ಬೇಯಿಸ್ಕೋಬೇಕಾಗುತ್ತೆ. ಹಾಗಾಗಿ ಈಗ ಇದು 10 ನಿಮಿಷ ತನಕ ಇದು ಚೆನ್ನಾಗಿ ಕುದಿಬೇಕು. ನೀರು ಕುದಿ ಬಂದ್ಮೇಲೆ ನಾವು ಬೇಯಿಸಿಟ್ಕೊಂಡಿರೋ ಹಿಟ್ಟನ್ನ ಇದ್ರೊಳಗೆ ನಾವು ಇಡಬೇಕಾಗತ್ತೆ. ಇಟ್ಟು ನಾವು 15ರಿಂದ 20 ನಿಮಿಷ ನಾವು ಇದನ್ನ ಹಬೆನಲ್ಲಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇಡ್ಲಿ ಕುಕ್ಕರ್ನಲ್ಲಿ ನೀರು ಹಾಕಿಟ್ಟಿದ್ರೆ ನೋಡಿ ಉಗಿ ಬರ್ತಾ ಇದೆ, ಚೆನ್ನಾಗಿ ಕುದೀತಾ ಇದೆ ನೀರು. ಈಗ ನಾವು ಫ್ಲೇಮ್ನ ಸಣ್ಣ ಮಾಡಿಬಿಟ್ಟು ನಾವು ಬೇಯಿಸಿಟ್ಕೊಂಡಿರೋಂಥ ಹಿಟ್ಟನ್ನ ಇಲ್ಲಿ ಮುದ್ದೆ ಮುದ್ದೆ ಆಗಿ ಮಾಡಿ ಇದ್ರೊಳಗೆ ನಾವು ಬೇಯೋದಕ್ಕೆ ಇಡಬೇಕಾಗತ್ತೆ. ಬನ್ನಿ ಹೇಗೆ ಅಂತೇಳಿ ನಾನು ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ತಗೊಂಡು ಸ್ವಲ್ಪ ಒದ್ದೆ ಕೈ ಮಾಡ್ಕೋಬೇಕು, ಸುಡೋದಿಲ್ಲ ಆವಾಗ. ಈಗ ಹಿಟ್ಟನ್ನು ತಗೊಂಡು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕೈನ ನೀರಿನಲ್ಲಿ ಒದ್ದೆ ಮಾಡಿಕೊಂಡು ಚೆನ್ನಾಗಿ ಇದನ್ನು ಈ ರೀತಿಯಾಗಿ ಇಡಬೇಕು. ಒಂದೊಂದಾಗಿ ಎಲ್ಲ ಹಿಟ್ಟನ್ನು ಇದೇ ಥರ ಮಾಡಿ ಇಡಬೇಕಾಗುತ್ತೆ. ಈ ರೀತಿ ಹಬೆನಲ್ಲಿ ಬೇಯಿಸಿದ ಹಿಟ್ಟನ್ನ ಬಂದ್ಬಿಟ್ಟು ನಾನು ಈಗ ಇಡ್ಲಿ ಕುಕ್ಕರಲ್ಲಿ ಹಾಕಿ ಹಬೆಲ್ ಬೇಯಿಸೋದಕ್ಕೆ ರೆಡಿಯಾಗಿ ಇಟ್ಟಿದ್ದೀನಿ. ಈಗ ಫ್ಲೇಮ್ನ ಜಾಸ್ತಿ ಮಾಡಿ ದೊಡ್ಡದಾಗಿಟ್ಟು ಕುಕ್ಕರ್ ಮುಚ್ಚಳನ ಮುಚ್ಚಿ ನಾವು 15ರಿಂದ 20 ನಿಮಿಷ ತನಕ ಇದನ್ನ ಬೇಯಿಸ್ಕೋಬೇಕಾಗತ್ತೆ. ಈಗ 15ರಿಂದ 20 ನಿಮಿಷದಲ್ಲಿ ನಾವು ರಸಾಯನನ ರೆಡಿ ಮಾಡ್ಕೊಳ್ಳೋಣ. ಬನ್ನಿ, ಅದು ಹೇಗೆ ರಸಾಯನ ರೆಡಿ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ತೀನಿ. ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಮಾವಿನ ಹಣ್ಣಿನ ಸ್ಲೈಸ್ ಮಾಡಿಕೊಂಡು ನಾನು ಕೈನಲ್ಲಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋವಂಥದ್ದು ಮಾವಿನ ಹಣ್ಣಿನ ರಸಾಯನಕ್ಕೆ ನಾನು ನೋಡಿ ಈಗ ಎಲ್ಲ ಮಾವಿನ ಹಣ್ಣನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮೊದಲನೇದಾಗಿ ಸಕ್ಕರೆ ಹಾಕ್ಕೊಳ್ತೀನಿ. ಅರ್ಧ ಕಪ್ ಸಕ್ಕರೆ ತಗೊಂಡಿದ್ದೀನಿ, ಸಾಕಾಗುತ್ತೆ. ಯಾಕಂದರೆ ಮಾವಿನ ಹಣ್ಣಲ್ಲಿ ಕೂಡ ಸ್ವೀಟ್ ಇರೋದ್ರಿಂದ ಅರ್ಧ ಕಪ್ಪು ಸಕ್ಕರೆ ಸಾಕಾಗುತ್ತೆ. ಚೆನ್ನಾಗಿ ಈ ರೀತಿ ಸಕ್ಕರೆ ಕರಗೋ ತನಕ ಸ್ವಲ್ಪ ಕೈನ ಈ ರೀತಿ ತಿರುಗಿಸ್ತಾ ಇರಬೇಕು. ಚೆನ್ನಾಗಿ 3ರಿಂದ 5 ನಿಮಿಷ ತನಕ ಚೆನ್ನಾಗಿ ನಾನು ಮಾವಿನ ಹಣ್ಣಿನ ಜೊತೆ ಸಕ್ಕರೆ ಹಾಕಿ ನಾನು ಚೆನ್ನಾಗಿ ಬೀಟ್ ಕೊಟ್ಟಿದ್ದೀನಿ. ಈಗ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಪಲ್ಪಿಗಳು ನೋಡಿ ಎಷ್ಟು ಚೆನ್ನಾಗಿದೆ, ಮಧ್ಯೆ ಮಧ್ಯೆ ಪಲ್ಪಿಗಳು ಇದೆ. ಹಾಗೆ ಇವಾಗ ನಾನು ಗಟ್ಟಿ ಹಾಲನ್ನ 1 ಕಪ್ ಹಾಲನ್ನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನಿಧಾನವಾಗಿ ಮತ್ತೆ ಇದನ್ನು ಕೂಡ ಅದ್ರ ಜೊತೆ ಚೆನ್ನಾಗಿ ಬೀಟ್ ಮಾಡೋಣ, ಒಂದು ಬೀಟ್ ಕೊಡೋಣ, ಚೆನ್ನಾಗಿ ಮಿಕ್ಸ್ ಆಗಲಿ. ಈಗ ಹಾಲಿನ ಜೊತೆ ಚೆನ್ನಾಗಿ ಮಾವಿನ ಹಣ್ಣು ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಕೊನೆಯದಾಗಿ ಬಂದ್ಬಿಟ್ಟು ನಾನು ಏಲಕ್ಕಿ ಪುಡಿ ಒಂದೇ ಒಂದು ಪಿಂಚಷ್ಟು ನಾನು ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ. ಕೊನೆಯದಾಗಿ ಇದನ್ನು ಚೆನ್ನಾಗಿ ಒಂದು ತಿರುಗಿಸಿ ಕೊಡೋಣ, ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಈಗ ಪಕ್ಕ ನಮ್ಮ ಅಜ್ಜಿ ಮಾಡ್ತಾ ಇದ್ದಂಥ ಶೀಕರ್ಣಿ ಅಂದ್ರೆ ರಸಾಯನ ರೆಡಿಯಾಗಿದೆ. ಈಗ ಚಕ್ಲಿ ಒರಳನ್ನ ತಗೊಂಡಿದ್ದೀನಿ ನೋಡಿ. ಇಲ್ಲಿ ಈ ರೀತಿಯಾದಂಥ ಸಣ್ಣ ಸಣ್ಣ ಇದು ಸೇವು ಮಾಡ್ತಾರೆ, ಅದ್ರ ಅಂತ ತಗೋಬೇಕು ಶಾವಿಗೆ ಮಾಡೋದಕ್ಕೆ ನಾವು ಅದನ್ನೇ ತಗೊಂಡಿದ್ದೀನಿ. ಇದಕ್ಕೆಲ್ಲ ಸ್ವಲ್ಪ ನಾನು ತುಪ್ಪನ ಹಚ್ತಾ ಇದ್ದೀನಿ, ಯಾಕಂದ್ರೆ ಎಲ್ಲೂ ಅಂಟ್ಕೋಬಾರ್ದು ಅಂತೇಳಿ ಮೊದಲಿಗೆ ಸ್ವಲ್ಪ ತುಪ್ಪನ ಎಲ್ಲ ಕಡೆ ನಾನು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಹಬೆಗಿಟ್ಟಿದ್ದಂಥ ಬೇಯಿಸಿದ ಹಿಟ್ಟನ್ನ ಈಗ ಬೆಂದಿದೆಯಾ ನಾವು ನೋಡೋಣ. ಈಗ ಬೆಂದಿದೆ ಅಂತೇಳಿ ಚೆಕ್ ಮಾಡಿ ಒಂದು ಚಾಕು ತಗೊಂಡು ಪ್ರೆಸ್ ಮಾಡಿ ನೋಡಬೇಕು, ಬೆಂದಿದೆಯಾ ಇಲ್ಲ ಅಂತೇಳಿ ಗೊತ್ತಾಗುತ್ತೆ. ನೋಡಿ, ಹಿಟ್ಟು ಅಂಟ್ಕೊಂಡು ಬರಬಾರ್ದು. ಈಗ ಚೆನ್ನಾಗಿ ಬೆಂದಿದೆ ಅಂತೇಳಿ ಅರ್ಥ. ಈಗ ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದೊಂದಾಗಿ ತಗೊಂಡು ನಾವು ರೆಡಿ ಮಾಡ್ಕೊಂಡಿದೀವಲ್ಲ, ತುಪ್ಪನ ಹಚ್ಚಿ ಗ್ರೀಸ್ ಮಾಡಿ ಇಟ್ಕೊಂಡಿದೀವಿ ಒರಳು ಇದು ಚಕ್ಲಿ ಒರಳಿಗೆ. ಈಗ ಒಂದೊಂದನ್ನೇ ಒಂದೊಂದನ್ನೇ ಹಾಕ್ಕೊಂಡು ನಾನು ಬಿಸಿ ಇರಬೇಕಾದಾಗಲೇ ಅದನ್ನ ಹಾಕೋಬೇಕಾಗಿ ಬರುತ್ತೆ. ಸ್ವಲ್ಪ ಒದ್ದೆ ಕೈ ಮಾಡ್ಕೋಬೇಕು. ಒದ್ದೆ ಕೈ ಮಾಡಿಕೊಂಡು ಬಿಸಿಯಾಗಿರೋದನ್ನೇ ನಾವು ತಗೋಬೇಕಾಗತ್ತೆ. ಬಿಸಿಯಾಗಿರೋದನ್ನೇ ತಗೊಂಡು ಸ್ವಲ್ಪ ಒದ್ದೆ ಕೈ ಮಾಡಿ ಪುಟ್ಟಿ ಹಾಗೆ ಇದನ್ನ ಬಿಸಿಯಲ್ಲಿ ಹಾಗೆ ಇಟ್ಬಿಟ್ಟು ಇದನ್ನ ಮುಚ್ಚಿ ಇಡೋಣ. ಈಗ ಚಕ್ಲಿ ಒರಳಿಗೆ ನಾನು ಹಾಕೊಂಡಿದ್ದೀನಿ ಹಿಟ್ಟನ್ನ, ಬೆಂದಿರೋ ಹಿಟ್ಟನ್ನು ಹಾಕೊಂಡಿದ್ದೀನಿ. ಈಗ ನಾನು ಬಿಸಿಯಾಗಿರೋದ್ರಿಂದ ಒಂದು ಬಟ್ಟೆನ ತಗೊಂಡು ಸಪೋರ್ಟಿಗೆ ನಾನು ಇಟ್ಕೊಂಡು ನಾನೀಗ ಚಕ್ಲಿ ಒರಳನ್ನ ತಿರುಗಿಸ್ತಾ ಇದ್ದೀನಿ. ಈಗ ಶಾವಿಗೆ ಒತ್ತೋದಕ್ಕೆ ರೆಡಿಯಾಗಿದ್ದೀನಿ. ಈಗ ನಿಧಾನವಾಗಿ ನಾನು ಶಾವಿಗೆ ಒತ್ತುತ್ತಾ ಇದ್ದೀನಿ. ಬಿಸಿ ಬಿಸಿ ಇರಬೇಕಾದಾಗಲೇ ಶಾವಿಗೆನ ಒತ್ತಬೇಕು, ಆವಾಗಲೇ ಶಾವಿಗೆ ತುಂಬ ಚೆನ್ನಾಗಿ ಬರೋದು. ನೋಡಿ, ನಾನು ಎರಡು ಸುತ್ತು ಬಂದು ನಾನು ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಎರಡು ಸುತ್ತು ಬಂದು ಮತ್ತೆ ಕಟ್ ಮಾಡ್ತಾ ಇದ್ದೀನಿ. ಇದೇ ಥರನೇ ಎಲ್ಲ ಶಾವಿಗೆನೂ ಇದೇ ಥರನೇ ಮಾಡ್ಕೋಬೇಕು. ಬಿಸಿ ಇರಬೇಕಾದಾಗ್ಲೇ ಈ ರೀತಿ ಹಾಕೋಬೇಕಾಗುತ್ತೆ. ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂಥದ್ದು ಗಸಗಸೆ ಮತ್ತು ಚಿಯಾ ಸೀಡ್ನ ಲೈಟಾಗಿ ಒಂದು ಚಿಟಿಕೆ ಅಷ್ಟು ಹಾಕ್ತಾ ಇದ್ದೀನಿ ಇದ್ರ ಮೇಲೆ. ಹೀಗೆ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ನೋಡಿ ಶಾವಿಗೆ ಬಂದಿದೆ ಅಂತೇಳಿ. ಒತ್ತು ಶಾವಿಗೆ ನೋಡಿ ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ಒಂದಕ್ಕೊಂದು ಅಂಟ್ಕೊಳ್ದಿರಾ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಒಂದಕ್ಕೊಂದು ಅಂಟ್ಕೊಂಡಿಲ್ಲ ನೀವು ನೋಡಿ ಎಷ್ಟು ಚೆನ್ನಾಗಿ, ನೋಡಿ ಎಷ್ಟು ಚೆನ್ನಾಗಿದೆ ಬಿಡಿ ಬಿಡಿಯಾಗಿ ಒತ್ತು ಶಾವಿಗೆ. ಇದೇ ರೀತಿ ಪರ್ಫೆಕ್ಟಾಗಿ ಮಾಡೋದು ಒತ್ತು ಶಾವಿಗೆ ಅಂದರೆ ಇದೇ ರೀತಿ ಮಾಡಿದ್ರೇ ಪರ್ಫೆಕ್ಟಾಗಿ ಬರೋದು. ಹಾಗೂ ಹಿಟ್ಟನ್ನು ಕೂಡ ಅಷ್ಟೇ ಹೇಗೆ ಮಾಡೋದು ಅಂತೇಳಿ ಒತ್ತು ಶಾವಿಗೆಗೆ ಸ್ಪೆಷಲ್ ಹಿಟ್ಟು ಮಾಡ್ಕೋಬೇಕಾಗುತ್ತೆ. ಅದು ಹೇಗೆ ಮಾಡೋದು ಅಂತೇಳಿ ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆಗ ಪರ್ಫೆಕ್ಟಾಗಿ ನಿಮಗೆ ಒತ್ತು ಶಾವಿಗೆ ಬಂದೇ ಬರುತ್ತೆ ಯಾರು ಮಾಡಿದ್ರು. ನೋಡಿ, ಪರ್ಫೆಕ್ಟಾಗಿ ಮಾಡಿರುವಂತಹ ಒತ್ತು ಶಾವಿಗೆ ಹಾಗೂ ಮಾವಿನ ಹಣ್ಣಿನ ರಸಾಯನ ರೆಡಿ ಆಗಿದೆ, ತಿನ್ನೋದಿಕ್ಕೆ ಸಿದ್ಧವಾಗಿದೆ. ತಿಂತಾ ಇದ್ರೆ ಇನ್ನೂ ತಿನ್ಬೇಕು ತಿನ್ಬೇಕು ಅನ್ಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನಮ್ಮ ಅಜ್ಜಿ ಹೇಳ್ಕೊಟ್ಟಂತ ಇದು ಒತ್ತು ಶಾವಿಗೆ ಹಾಗೂ ಮಾವಿನ ಹಣ್ಣಿನ ರಸಾಯನ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹಾಗೂ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಿಮ್ಗೆ ಇಷ್ಟ ಆಗಿದೆ ಅಂದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸು ಮತ್ತೆ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ.